ನಮಸ್ಕಾರ ವೀಕ್ಷಕರೇ, ಕೆಎಂಎಂ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪೂಜಾ ಅನ್ಕುಪ್ಪಿ. ಬೆಳಗಾವಿ ಜಿಲ್ಲೆಗೆ ಬರಬೇಕಾದ ಮಹತ್ವಾಕಾಂಕ್ಷಿ ಉಡಾನ್ ಯೋಜನೆ ಹೈಕೋರ್ಟ್ ನ್ಯಾಯಪೀಠ ಐಐಟಿ ಸೇರಿದಂತೆ ರೈಲ್ವೆ ಯೋಜನೆಯನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ಕೊಂಡೊಯ್ದು ಶ್ರೇಯ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಸಲ್ಲುತ್ತದೆ. ಹೌದು, ಈಗ ಬೆಳಗಾವಿಗೆ ಬರುತ್ತಿರುವ ವಂದೇ ಭಾರತ ರೈಲಿನ ಕ್ರೆಡಿಟ್ ಪಡೆದಿರುವ ಸಂಸದ ಜಗದೀಶ್ ಶೆಟ್ಟರ್ ಕೊಡುಗೆ ಶೂನ್ಯವಾಗಿದೆ. ಆದರೂ ನನ್ನ ಪ್ರಯತ್ನದಿಂದ ವಂದೇ ಭಾರತ ರೈಲು ಬರುತ್ತಿದೆ ಎಂದು ಬೆಳಗಾವಿ ಜನರಿಗೆ ಸತ್ಯ ಮರೆಮಾಚುತ್ತಿದ್ದಾರೆ ಎನ್ನುವ ಆರೋಪ ಬಿಜೆಪಿಯಲ್ಲೇ ಕೇಳಿ ಬರುತ್ತಿದೆ. ವಂದೇ ಭಾರತ ರೈಲು ಮೊದಲಿನಿಂದಲೂ ಕೆಲವು ಬೆಳಗಾವಿ ನಾಗರಿಕರ ಸಂಘಟನೆಗಳು ಮತ್ತು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿಯವರು ವಂದೇ ಭಾರತ ರೈಲು ಬೆಳಗಾವಿಗೆ ತರಲು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಮಂಗಳಾ ಅಂಗಡಿಯವರು ಬೆಳಗಾವಿ ಸಂಸದೆಯಾದಾಗಿನಿಂದ ರಾಜ್ಯಸಭಾ ಸದಸ್ಯ Iranna Kadadi Vande Bharat ರೈಲು ಬೆಳಗಾವಿಗೆ ಬರಬೇಕೆಂದು ಬೆಳಗಾವಿ ಸಂಘಟನೆಗಳು ದೆಹಲಿ ಇಲ್ಲಿನ ನಾಗರಿಕರು ಹೋದಾಗ ಕೇಂದ್ರ ರೈಲ್ವೆ ಸಚಿವರಿಗೆ ಮನವಿ ಮಾಡಿ ಬೆಳಗಾವಿ ಜನರ ಪರವಾಗಿ ವಂದೇ ಭಾರತ ರೈಲು ಬೆಳಗಾವಿಗೆ ತರಲು ಹೋರಾಡಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಸಂಸದರಾಗುವ ಮುನ್ನವೇ ವಂದೇ ಭಾರತ ರೈಲು ಪ್ರಾಯೋಗಿಕವಾಗಿ ಸಂಚಾರ ನಡೆಸುವಂತೆ ಮಾಡಿದ್ದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಅದು ತಾಂತ್ರಿಕ ದೋಷದಿಂದ ಅಂದು ಬೆಳಗಾವಿಯವರೆಗೂ ಮಾಡಲು ಸಾಧ್ಯವಾಗಲಿಲ್ಲ. ಅದು ಪುಣೆಯವರೆಗೂ ವಿಸ್ತರಿಸಿದಾಗ ಅದನ್ನು ಬೆಳಗಾವಿಯವರೆಗೂ ಕೇಳಬೇಡಿ, Belagavi Pune Vande Bharat ರೈಲು ಕೊಟ್ಟಿತ್ತು. ಬಿಜೆಪಿಯಲ್ಲಿ ಕೆಲಸ ಮಾಡೋದಕ್ಕಿಂತ ಕ್ರೆಡಿಟ್ ತೆಗೆದುಕೊಳ್ಳುವ ನಾಯಕರು ಹೆಚ್ಚಾಗಿದ್ದಾರೆ. ವಂದೇ ಭಾರತ ರೈಲು ಬೆಳಗಾವಿಯವರೆಗೂ ಬರುವಂತೆ ಮಾಡಿದ್ದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಈಗ ಇದರ ಕ್ರೆಡಿಟ್ ತೆಗೆದುಕೊಳ್ಳಲು ಹೊರಟಿದ್ದು ಸಂಸದ ಜಗದೀಶ್ ಶೆಟ್ಟರ್. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಕೆಲ ಶಾಸಕರು ಸೇರಿಕೊಂಡು ಸಭೆ ಮಾಡಿದ್ರೆ ವಂದೇ ಭಾರತ ರೈಲು ಅವರಿಂದ ಆಗೋದಿಲ್ಲ. ನಿಜವಾಗಿಯೂ ವಂದೇ ಭಾರತ ರೈಲು ಬಂದಿರೋದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರಿಂದ ಎನ್ನುವುದು ಬೆಳಗಾವಿ ಜನರಿಗೆ ತಿಳಿದಿದೆ. ಆದರೆ ಹೊರಗಿನಿಂದ ಬಂದ ಹುಬ್ಬಳ್ಳಿ ಧಾರವಾಡ ಶೆಟ್ಟರ್ ಅವರು ಈಗ ವಂದೇ ಭಾರತ ರೈಲಿನ ಕ್ರೆಡಿಟ್ ತೆಗೆದುಕೊಂಡು ಬೆಳಗಾವಿ ಜನರಿಗೆ ಮೋಸ ಮಾಡುತ್ತಿದ್ದಾರೆ ಎನ್ನುವ ಆರೋಪ ಶೆಟ್ಟರ್ ಮೇಲೆ ಇದೆ. ಈ ಹಿಂದೆಯೂ ಸವದತ್ತಿ ಯಲ್ಲಮ್ಮನ ಅಭಿವೃದ್ಧಿ ವಿಚಾರದಲ್ಲಿ ಕ್ರೆಡಿಟ್ ತೆಗೆದುಕೊಳ್ಳಲು ಹೋಗಿ ಮುಖಭಂಗ ಅನುಭವಿಸಿರುವ ಜಗದೀಶ್ ಶೆಟ್ಟರ್ ಅವರು ಈಗ ವಂದೇ ಭಾರತ ರೈಲು ನನ್ನಿಂದ ಆಗುತ್ತಿದೆ ಎನ್ನುವುದು ಹಾಸ್ಯಾಸ್ಪದ ಸಂಗತಿ. ಇದು ಈ ಹೊತ್ತಿನ ವಿಶೇಷ ಸುದ್ದಿ. ಇದೇ ರೀತಿಯ ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ.